ಮನುಷ್ಯ ಮನುಷ್ಯರನ್ನ ನಂಬುದ್ರೆ ಇವತ್ತಿನ ನಿರ್ಮಾಣದೊಳಗ ಏನ್ರಿ, ಅಣ್ಣ ತಮ್ಮಗೆಂದ ಮೋಸ ಮಾಡ್ತಾನೆ, ತಮ್ಮ ಅಣ್ಣಗೆಂದ ಮೋಸ ಮಾಡ್ತಾನೆ, ಅಕ್ಕ ತಂಗಿಗೆಂದ ಮೋಸ ಮಾಡ್ತಾಳೆ, ಏನ್ರಿ ತಂಗಿ ಅಕ್ಕಗೆ ಮೋಸ ಮಾಡ್ತಾಳೆ, ಅಟ್ಟಿ ಯಾಕ ತಂದೆ ತಾಯಿಯಿಂದ ಮಕ್ಕಳಿಗೆ ಮೋಸ ಮಾಡ್ತಾರೆ, ಮಕ್ಕಳಂದ ತಂದೆ ತಾಯಿಗೆ ಮೋಸ ಮಾಡ್ತಾರೆ. ಈ ಜೀವನದ ಒಳಗಂದ ಯಾರಿಗೇನು ಕೂಡ ಮೋಸ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಒಬ್ಬನೇ ಒಬ್ಬದಾನಿಲ್ಲಿ. ಏನ್ರಿ ಯಾರು ನಂಬಿರ್ತೀರಿ? ಅದು ಹೆಣ್ಣರು ಇರಲಿ, ಗಂಡರು ಇರಲಿ, ಬಡವರು ಇರಲಿ, ಶ್ರೀಮಂತನೇ ಇರಲಿ, ಸಣ್ಣವರು ಇರಲಿ, ದೊಡ್ಡವರು ಇರಲಿ, ಅವರಿಗೆಲ್ಲ ಏನು ಬೇಕಾಗ್ಯದ? ಶೈವ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮ ಪ್ರಮಾಣಪಟವ ಕರ್ತೇತಿ ನೈಯಾಯಿಕ ಅರ್ಹನ್ನಿತ್ಯದ ಜೈನ ಶಾಸನವ್ರತ ಕರ್ಮೇತಿ ಮೀಮಾಂಸಕಃ ಸೋಯಂ ಯೋ ವಿದದಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋಭ್ಯೋ. ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪೆನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡತಿಯಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರ್ತಕ್ಕಂಥ ಮಹಾಮಾತೆ ಜಗನ್ಮಾತೆ ಶಾಂಭವಿ ದೇವಿಯನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ಯಾಕ್ರಿ ಎಲ್ಲಿಗೆ ಹೊಂಟ್ರು? ಹಾಂ, ಈ ಕಡೆ ಬರ್ರಿ, ಇಲ್ಲಿ ಬೇಕಾದಟ್ಟು ಅಲ್ಲಿ ಕಟ್ಟೆ ಕುಂತವ್ರು ಮ ಮಳೆಗಂದ ಮಳೆ ಬರ್ತದೆ. ಪುರಾಣದ ಚರಿತ್ರೆ ನಾಯಕಿಯಾಗಿ ಚರಿತ್ರೆಯ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಶರಣಿಯರೊಳಗೆ ಅತಿ ಶ್ರೇಷ್ಠ ಶರಣಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ವಯಸ್ಸು ಚಿಕ್ಕದೊಳಗನೆ ಹದಿನೆಂಟು ವರ್ಷದ ಒಬ್ಬ ತರುಣಿ ಇರ್ತಕ್ಕಂಥ ಮಾದೇವಿ ಇಡೀ ಜಗತ್ತಿನ ಜೀವಿಗಳಿಗೆಲ್ಲ ವೈರಾಗ್ಯ ಅಂದ್ರೆ ಏನು ಅಂತನ್ನುವುದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಮಹಾಮಾತೆ ಉಡತಡಿಯ ಅಕ್ಕ ಮಾದೇವಿಯನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ ನಿಮಗೆಲ್ಲ ಇಲ್ಲಿಯ ಪರ್ಯಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ಮಾಂತೇಶ್ ತಬಲಾವಾದಕರೇ, ಪುರಾಣದ ಬಸವಣ್ಣನವರೇ, ದಿವಸ ಅಲ್ಲ ಎರಡು ದಿವಸ ಅಲ್ಲ, ಪ್ರತಿ ವರ್ಷದ ಪದ್ಧತಿಗೆ ಅನುಗುಣವಾಗಿ ಪ್ರಾರಂಭಗೊಂಡಿರ್ತಕ್ಕಂಥ ಈ ಪುರಾಣ ಸಮಾರಂಭದೊಳಗೆ ಪಾಲ್ಗೊಂಡು ಅಕ್ಕಮಾದೇವಿಯ ಚರಿತ್ರೆಯನ್ನು ಆಧಾರವಾಗಿಟ್ಟುಕೊಂಡು ಅದರ ಜೊತೆ ಜೊತೆ ಒಳಗೆ ಹಲವಾರು ಜನ ಶರಣರ, ಸಂತರ, ಮಹಾತ್ಮರ, ಜ್ಞಾನಿಗಳ, ಯೋಗಿಗಳ, ದಿವ್ಯ ಪುರುಷರ ಒಂದು ದಿವ್ಯ ಚರಿತ್ರೆಯನ್ನು ಕೇಳಬೇಕು, ಶ್ರವಣ ಮಾಡಬೇಕು. ನಾವೆಲ್ಲರೂ ಶರಣರ ದಾರಿ ಒಳಗೆ ನಡಿಬೇಕು ಅನ್ನುವಂಥ ಸದಿಚ್ಚಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಖರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ನೀವು ಈ ಕಡೆ ಮುಂದೆ ಬರ್ರಿ, ಒಂದು ನಾಲ್ಕು ಮಂದಿ ಕಾಣಲಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಹಿಂದೆ ಹಿಂದೆ ಕೂತ್ ಪುರಾಣ ಕೇಳ್ತಾರೆ ಯಾರು. ಇವತ್ತ ಈ ನವರಾತ್ರಿಯ ಅಂಗವಾಗಿ ಜಗನ್ಮಾತೆಯ ಪ್ರತಿಷ್ಠಾಪನೆ, ಈ ಎಲ್ಲ ಕಾರ್ಯಕ್ರಮಗಳ ಮಧ್ಯದೊಳಗೆ ಇವತ್ತಿನ ದಿನ ದಿನ ದಿವಸ ಪುರಾಣ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡಕತ್ತೀವಿ. ಹಾಗಾದರೆ ಇದು ಯಾವ ಪುರಾಣ ಅಂತಕೊಂಡ ಕೇಳಿದ್ರೆ ಅಕ್ಕಮಾದೇವಿಯ ಪುರಾಣ. ಯಾಕೆ ಅಕ್ಕಮಾದೇವಿಯ ಪುರಾಣವನ್ನೇ ನಾವು ಇಲ್ಲಿ ಆಯ್ಕೆ ಮಾಡ್ಕೊಂಡಿವಿ ಅಂತಕೊಂಡದೆ ಕೇಳಿದ್ರೆ, ಇಲ್ಲಿ ಒಳಗಂದ ಸ್ಥಾಪನೆಗೊಂಡಿರ್ತಕ್ಕಂಥವಳು ಕೂಡ ತಾಯಿನೇ. ಬದುಕಿನೊಳಗ ಜಗತ್ತಿನೊಳಗ ಒಂದು ಹೆಣ್ಣು ಉದ್ಧಾರ ಆಯಿತು ಅಂತ ತಿಳ್ಕೊಂಡಂದ್ರ ಏನ್ರಿ, ಒಂದು ಮನೆತನದೊಳಗ ಒಂದು ಹೆಣ್ಣು ಜ್ಞಾನಿ ಆದ್ಲು ಅಂತ ತಿಳ್ಕೊಂಡಂದ್ರೆ ಇಡೀ ಮನೆತನವೆಲ್ಲ ಜ್ಞಾನಿ ಆಕ್ಕದೆ. ಇಡೀ ಒಂದು ಮನೆತನ ಜ್ಞಾನಿ ಆಯಿತು ಅಂತಂದ್ರೆ ಇಡೀ ಗ್ರಾಮ ಪಟ್ಟಣಗಳಂದ ಜ್ಞಾನಿಗಳಾಕ್ಕರೆ. ಯಾಕೆ ಹತ್ತುಕೊಂಡದೆ ಕೇಳಿದ್ರೆ, ಇವತ್ತು ಏನಾದರೂ ಕೂಡ ಧರ್ಮ, ನ್ಯಾಯ, ನಿಷ್ಠುರತೆ, ಏನಾದರೂ ಕೂಡ ಭಕ್ತಿ ಅನ್ನತಕ್ಕಂಥದ್ದು ಈ ಭೂಮಿ ಮೇಲಿಂದ ಉಳಿದದ ತಿಳ್ಕೊಂಡಂದ್ರೆ ಅದು ಹೆಣ್ಮಕ್ಳ ಬಲ್ಲಿನೇ. ಅದಕ್ಕಾಗಿ ನೀವು ಒಬ್ಬ ಹೆಣ್ಮಗಳ ಬಲ್ಲಿಂದ ಧರ್ಮ ಉಳಿದದೆ, ನೀತಿ ಉಳಿದದೆ. ಒಬ್ಬ ತಾಯಿಂದ್ರ ಹತ್ರ ಈ ಎಲ್ಲ ಈ ಧರ್ಮದ ವಿಚಾರಗಳು, ಭಕ್ತಿ ಅನ್ನತಕ್ಕಂಥ ಏನು ಉಳ್ದದಲ್ಲ, ಆ ಭಕ್ತಿಗೆ ಅಂದ್ರೆ ಇನ್ನೊಂದು ಸ್ವಲ್ಪ ನಾವು ಬೆಳಕು ಕೊಟ್ಟಿವಿ ತಿಳ್ಕೊಂಡಂದ್ರೆ ಅದು ಮಹಾಜ್ಯೋತಿಯಾಗಿ ಅಂದ್ರೆ ಬೆಳಗುತ್ತದ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಹೆಣ್ಣು ಮಕ್ಕಳಾಗಿ ಹೆಣ್ಣು ಮಕ್ಕಳಿಗಾಗಿನೇ ಅಕ್ಕ ಮಾದೇವಿಯ ಪುರಾಣ ಅಂತಕ್ಕಂಥ ನಾವೆಲ್ಲ ಇಟ್ಕೊಂಡು ಬಂದೀವಿ.
ಯಾವುದೇ ಪುರಾಣ ಇರಲಿ, ಇವತ್ತು ನಮಗೆ ಈ ಭೂಮಿ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಬೇಕು ಅಂತ ಗುಣದ ಕೇಳಿದ್ರೆ, ನಾವೆಲ್ಲ ಭಾಳ ಜನ ನಾವು ಭಾಳ ಥರದಿಂದ ತಿಳ್ಕೊಂಡಿವಿ. ಈ ಭೂಮಿ ಮೇಲೆ ಬದುಕಬೇಕಾಗಿತ್ತು ಹೊತ್ತಿಕೊಂಡಂದ್ರೆ ರೊಕ್ಕ ಇದ್ರೆ ಮಾತ್ರ ನಾವು ಬದುಕ್ತೀವಿ ಎತ್ತಿಕೊಂಡು ಅನ್ನೋದನ್ನು ಭಾಳ ಜನ ನಾವು ತಿಳ್ಕೊಂಡಿವಿ. ಹೊಲ ಇದ್ರೇ ಬದುಕ್ತೀವಿ ಎತ್ತಿಕೊಂಡು ಅನ್ನೋದನ್ನು ಭಾಳ ಜನ ತಿಳ್ಕೊಂಡಿವಿ. ಭಾಳ ದೊಡ್ಡ ಮನೆ ಕಟ್ಟದನ್ನೇ ನಾವು ಬದುಕ್ತೀವಿ ಎತ್ತಿಕೊಂಡು ಅನ್ನುವಂಥದ್ದನ್ನು ಭಾಳ ಜನ ನಾವೆಲ್ಲ ತಿಳ್ಕೊಂಡಿವೆಲ್ಲ. ರೊಕ್ಕ ಇರಲಿಲ್ಲ ಅಂದ್ರೂ ಬದುಕಬಹುದು, ಹೊಲ ಇರಲಿಲ್ಲ ಅಂದ್ರೂ ಬದುಕಬಹುದು, ಏನ್ರಿ ಭಾಳ ದೊಡ್ಡ ಮನೆ ಇರಲಿಲ್ಲ ಅಂದ್ರೂ ಬದುಕಬಹುದು. ಆದ್ರೆ ಮನುಷ್ಯನಿಗೆ ಅದು ಏನು ಬೇಕು ಹೊತ್ತುಕೊಂಡದ ಕೇಳಿದ್ರೆ ಸಂಸ್ಕಾರ, ಭಕ್ತಿ ಅನ್ನತಕ್ಕಂಥದ್ದನ್ನು ಬೇಕು. ಒಂದು ಕಡೆಗೆ ಅಂದ್ರೆ ಸಂಸ್ಕಾರ ಇರದೇ ಇದ್ರೆ ನಾವು ಬದುಕಲಿಕ್ಕೆ ಅಂದ ಆಗಂಗಿಲ್ಲ. ಇನ್ನೊಂದು ಕಡೆಗೆ ಅಂದ ಭಕ್ತಿ ಅನ್ನತಕ್ಕಂಥ ಇರದೇ ಇದ್ರೆ ನಾವು ಮನುಷ್ಯರ ಮನುಷ್ಯರಾಗಿ ಬದುಕಲಿಕ್ಕೆ ಅಂದ ಆಗಂಗಿಲ್ಲ. ಯಾಕೆ ಇದಕ್ಕೆಂದ ಭಕ್ತಿ ನಂಬಿಕೆ ಅನ್ನತಕ್ಕಂಥದ್ದನ್ನು ಬೇಕು. ಯಾರ ಮೇಲೆ? ಮನುಷ್ಯ ಮನುಷ್ಯರನ್ನ ನಂಬದ್ರೆ ಇವತ್ತಿನ ನಿರ್ಮಾಣದೊಳಗ ಏನ್ರಿ ಅಣ್ಣ ತಮ್ಮಗೆಂದ ಮೋಸ ಮಾಡ್ತಾನೆ, ತಮ್ಮ ಅಣ್ಣಗೆಂದ ಮೋಸ ಮಾಡ್ತಾನೆ, ಅಕ್ಕ ತಂಗಿಗೆಂದ ಮೋಸ ಮಾಡ್ತಾಳೆ, ಏನ್ರಿ ತಂಗಿ ಅಕ್ಕಗೆ ಮೋಸ ಮಾಡ್ತಾಳೆ, ಅಟ್ಟಿ ಯಾಕ ತಂದೆ ತಾಯಿಯನ್ನ ಮಕ್ಕಳಿಗೆ ಮೋಸ ಮಾಡ್ತಾರೆ, ಮಕ್ಕಳಂದ ತಂದೆ ತಾಯಿ ಮೋಸ ಮಾಡ್ತಾರೆ. ಈ ಜೀವನದ ಒಳಗಂದ ಯಾರಿಗೇನು ಕೂಡ ಮೋಸ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಒಬ್ಬನೇ ಒಬ್ಬದಾನಿಲ್ಲಿ. ಏನ್ರಿ ಯಾರು ನಂಬಿರ್ತೀರಿ? ಅದು ಹೆಣ್ಣರು ಇರಲಿ, ಗಂಡರು ಇರಲಿ, ಬಡವರು ಇರಲಿ, ಶ್ರೀಮಂತನೇ ಇರಲಿ, ಸಣ್ಣವರು ಇರಲಿ, ದೊಡ್ಡವರು ಇರಲಿ, ಅವರಿಗೆಲ್ಲ ಏನು ಬೇಕಾಗ್ಯದ ತಗೊಂಡದ ಕೇಳಿದ್ರೆ ಏನ್ರಿ ಒಬ್ಬನ ಮೇಲೆ ಅಂತಕ್ಕಂಥ ನಂಬಿಕೆ ಅಂತಕ್ಕಂಥ ಇಡಬೇಕು. ಅವ ಏಸ್ ಕಾಲಕ್ಕೂ ಕೂಡ ನಿಮ್ಮನ್ನು ಕೈ ಬಿಡಂಗಿಲ್ಲ. ಯಾರ ಮೇಲೆ ನಂಬಿಕೆ ಇಡೋದು? ಏ ಏನ್ರಿ ಅಪ್ಪವ್ರ ಮತ್ತು ನಮ್ಮೂರ ದೊಡ್ಡ ಸಾಹುಕಾರ ಅವ್ರ ಮೇಲೆ ನಂಬಿಕೆ ಇಡಬೇಕೇನು? ಸಾಹುಕಾರ ಮೇಲೆ ನಂಬಿಕೆ ಇಡೋದಿಲ್ಲ, ಗೌಡನ ಮೇಲೆ ನಂಬಿಕೆ ಇಡೋದಲ್ಲ. ನಾನು ಮೊದಲೇ ಬಂದು ಮಾತು ಹೇಳಿಬಿಟ್ಟಿನಲ್ಲ, ಮನುಷ್ಯ ಮನುಷ್ಯರಿಗೆ ಅಂದ ನಾವು ನಂಬದಿವಿ ಎತ್ತಿಕೊಂಡಂದ್ರ ಮನುಷ್ಯ ಮನುಷ್ಯರಂದ ಏನ್ರಿ ಮೋಸ ಮಾಡ್ತಕ್ಕಂಥ ಜೀವಿಗಳದಾರೆ. ಆದ್ರೆ ಒಬ್ಬನೇ ಒಬ್ಬ ಇನ್ನ ಇನ್ನು ನಂಬಿರ್ತೀರಿ, ನಿಮ್ಮನ್ನು ಏಸ್ ಕಾಲ ಕೂಡ ಕುಣದ ಕೈ ಬಿಡದೆ ಇರ್ತಕ್ಕಂಥ ಏಕೈಕ ತಕೊಂಡಂದ್ರೆ ಅದು ಜಗನ್ಮಾತೆ ಆಗಿರ್ತಕ್ಕಂಥವಳು ಆ ಪರಮಾತ್ಮ ಅಂತಕ್ಕಂಥ ನಿಮಗೆಂದೂ ಕೂಡ ಕೈ ಬಿಡಂಗಿಲ್ಲ. ನಂಬಿಕೆ ಅಂತಕ್ಕಂಥದ್ದನ್ನೇ ಬೇಕು. ಇವತ್ತಿಲ್ಲಿ ಅಕ್ಕ ಮಾದೇವಿಯ ಪುರಾಣ ಅಂತಕ್ಕಂಥ ಹಸ್ತಿ ಹಚ್ಚಿವಿ. ಹೋದ ವರ್ಷದ ಕಡ್ಕೊಳ ಮಡಿವಾಳಪ್ಪಂದ ಇಟ್ಟಿದ್ದೀವಿ. ಅದಕ್ಕೆ ಮುಂಚಿತವಾಗಿ ಅಂದ ಭಾಳಷ್ಟು ನಿಮ್ಮಲ್ಲಿ ಒಂದು ಗುಡ್ಡಾಪುರ ದಾನಮ್ಮನ ಪುರಾಣ ಆಗ್ಯದ, ಶರ ಕಲಬುರಗಿ ಶರಣಬಸಪ್ಪನ ಪುರಾಣ ಆಗ್ಯದ, ಸೊಲ್ಲಾಪುರ ಸಿದ್ದರಾಮೇಶ್ವರ ಪುರಾಣ ಆಗ್ಯದ. ಏನ್ರಿ ಕೇವಲ ಈ ಬೆರಳೆಣಿಕೆ ಮಾತ್ರ ಅಂದ ಪುರಾಣಗಳನ್ನು ನೀವೆಲ್ಲ ಕೇಳ್ತಾ ಕೇಳ್ತಾ ಬಂದಿರಲ್ಲ, ಮತ್ತು ಅವ್ರಿಗೆ ಅಟ್ಟೇ ದೇವರಾಗಕ್ಕೆ ಬಂತೇನು ಅಂತ ಕೊಂಡದ ಕೇಳಿದ್ರ ಅವ್ರಿಗೆ ಅಷ್ಟೇ ಜನರಿಗೆ ಅಂದ್ರೆ ದೇವರಾಗಕ್ಕೆ ಅಂದ ಬರ್ತಕ್ಕಂಥದ್ದಲ್ಲ. ನಿಮಗೂ ದೇವರಾಗ್ಲಿಕ್ಕೆ ಬರ್ತದೆ ಏನ್ರಿ, ನಮಗೂ ದೇವರಾಗ್ಲಿಕ್ಕೆ ಬರ್ತದೆ. ಹಾಗಾದ್ರೆ ನಾವು ಯಾವಾಗಿಂದ ದೇವರಾಕ್ಕಿವಿ?
ನಾವು ಯಾವಾಗ ದೇವರಾಕ್ತೀವಿ? ಇವರೆಲ್ಲ ಅಕ್ಕ ಮಾದೇವಿ ಆಗಲಿ, ಕಡಕೊಳ ಮಡಿವಾಳಪ್ಪ ಆಗಲಿ, ಯಾವ ಗುಡ್ಡಾಪುರದ ದಾನಮ್ಮ ಆಗಲಿ, ಇನ್ನಿತರಿಂದ ಭಾಳಷ್ಟು ಜನ ಶರಣರದಾರೆ. ಇವರೆಲ್ಲ ದೇವರಾದ್ರಲ್ಲ, ಅವರು ನಿಮ್ಮಂಗೆ ಜೀವನ ಮಾಡಿದ್ರು, ಅವರು ನಿಮ್ಮಂಗೆ ಮದುವೆ ಮಾಡಿಕೊಂಡ್ರು, ನಿಮ್ಮಂಗೆ ಮಕ್ಕಳನ್ನ ಹಡಿದ್ರು, ನಿಮ್ಮಂಗೆ ಹೊಲಮನೆ ಒಳಗೆ ದುಡಿದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಅವರು ಜಗತ್ತಿಗೆ ದೇವರಾಗಿ ನಿಂತ್ರಲ್ಲ, ಯಾಕೆ ನಿಂತರು ಅಂತನ್ನುವುದನ್ನು ತಿಳ್ಕೊಳ್ಳೋದಕ್ಕಾಗಿಯೇ ಇದು ಅಕ್ಕ ಮಾದೇವಿ ಪುರಾಣ. ಅವರು ನಿಮ್ಮಂಗೆನೆ. ಇವತ್ತು ಮಾದೇವಿ ಪುರಾಣ ಇಡೀ ಜಗತ್ತಿನೊಳಗೆ ಏನ್ರಿ ಪ್ರತಿಯೊಂದು ಊರು ಊರೊಳಗನು ಕೂಡ ಅಕ್ಕನ ಬಳಗಗಳದಾವೆ, ಅಕ್ಕ ಮಾದೇವಿ ದೇವಸ್ಥಾನಗಳದಾವೆ, ಅಕ್ಕ ಮಾದೇವಿ ಅಂತ ಮೂರ್ತಿ ಕುಂದಿರಿಸ್ತಾರೆ. ಅವಳು ಒಬ್ಬ ತಂದೆ ತಾಯಿಗಳ ಗರ್ಭದೊಳಗೇನೆ ಹುಟ್ಟಿರ್ತಕ್ಕಂಥವಳು. ಏನ್ರಿ ನೀವು ನೀವು ನೀವೆಲ್ಲ ಯಾವ ರೀತಿಯಾಗಿ ತಂದೆ ತಾಯಿ ಆಶ್ರಯದೊಳಗೆ ಬೆಳೀತಿರಲ್ಲ, ಅವಳು ಕೂಡ ಅದರಾಗೆ ಬೆಳೆದಿರ್ತಕ್ಕಂಥವಳು. ನಿಮ್ಮಂಗೆ ಉಣ್ತಾಳೆ, ನಿಮ್ಮಂಗೆ ತಿಂತಾಳೆ, ಆದ್ರೆ ಜೀವನ ಅಂತಕ್ಕಂಥ ನಮ್ಮಂಗೆ ಅಂದ ಕಳೆಯಂಗಿಲ್ಲ. ಅವಳು ಏನೋ ಬೇರೆದು ಕಳೆದಾಳ ಹತ್ತುಕೊಂಡಂದ್ರೆ ಇವತ್ತು ಜಗತ್ತಿನ ಜನತೆಗೆಲ್ಲ ದೇವರಾಗಿ ನಿಂತ. ಅದು ಏನು ಬೇರೆದು ಕಳೆದಾಳ, ಅದನ್ನು ನಾವು ತಿಳ್ಕೊಬೇಕಾಗಿದೆ. ಮದ ಮಾದೇವಿ ಅಕ್ಕ ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಯಾರ ಮೇಲೆ, ಅದನ್ನು ತಿಳ್ಕೊಬೇಕಲ್ರಿ. ಆಕೆ ನಂಬಿಕೆ ಇಟ್ಟಾಗ ಮಾತ್ರ ಆಕೆ ಶರಣೆ ಆಗ್ಯಾರ. ಇವತ್ತು ಹನ್ನೆರಡನೇ ಶತಮಾನದೊಳಗೆ ಅಂದ ಬಸವಣ್ಣ ಕೂಡಲ ಸಂಗಮನಾಥನ ಮೇಲೆ ಅಂದ ನಂಬಿಕೆ ಇಟ್ಟಿದ್ದ ಹತ್ತುಕೊಂಡಂದ್ರೆ ಯಾವ ಬಸವಣ್ಣ ಜಗಜ್ಯೋತಿಯಾದ, ಭಕ್ತಿ ಭಾಂಡಾರಿಯಾದ, ಜಗದ್ಗುರು ಆದ ಒಬ್ಬ ಸಂಸಾರಕ್ಕಾಗಿದ್ದರು ಜಗದ್ಗುರು ಅನಿಸ್ಕೊಂಡ. ಯಾರ ಮೇಲೆ ನಂಬಿಕೆ ಇಟ್ಟಿದ್ದ? ಕೂಡಲ ಸಂಗಮನಾಥನ ಮೇಲೆ ಇಟ್ಟಿದ್ದ. ಎಲ್ಲ ಶರಣರು ಇವತ್ತ ಬರೇ ಶರಣರು ಅಷ್ಟೇ ಅಂತಲ್ಲ, ಇವತ್ತೇನು ನಾವೆಲ್ಲ ಪಟ್ಟಾಧಿಕಾರ ಮಾಡ್ಕೊಂಡು ನಾವೆಲ್ಲ ಸ್ವಾಮಿಗಳೇನಿದೀವಲ್ಲ, ನಾವು ನಂಬಿಕೆ ಇಟ್ಟಾಗ ಮಾತ್ರ ನಾವಂದ ನಾವು ಸ್ವಾಮಿಗಳಾಗಲಿಕ್ಕೆ ಅಂದ ಸಾಧ್ಯತೆ ಹೊರತಾಗಿ ನಂಬಿಕೆ ಅಂತ ತಗೊಂಡು ಹಿಡ್ದ ಇದ್ರೆ ನಾವು ಏಸ್ ಕಾಲಕ್ಕೂ ಕೂಡ ಸ್ವಾಮಿಗಳಾಗಕ್ಕಾಗಲ್ಲ. ಮಾನವ ಮನುಷ್ಯನಾಗಿನೂ ಕೂಡ ಬದುಕಲಿಕ್ಕೆ ಅಂದ ಆಗಂಗಿಲ್ಲ. ಹಾಗಾದ್ರೆ ನಾವು ಏನು ಮಾಡ್ಬೇಕಾಗ್ಯದ? ಈ ಭೂಮಿಗೆ ಅಂದ ಬಂದ ಬಳಕೆ ಏನ್ರಿ ಹೆಂಗೆ ಅವರೆಲ್ಲ ಅಕ್ಕ ಮಹಾದೇವಿ, ಬಸವಣ್ಣ, ಹಡಪದಪ್ಪಣ್ಣ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಇದೇ ನಿಮ್ಮ ಊರೊಳಗೆ ಇರ್ತಕ್ಕಂಥ ಯಾವ ಯಲ್ಲಪ್ಪ ಮಹಾರಾಜರಾಗಲಿ, ಲಚ್ಚಣ ಸಿದ್ದಪ್ಪ ಮಹಾರಾಜರಾಗಲಿ, ಏನ್ರಿ ನಿಮ್ಮ ಸಿದ್ದರಾಮ ಶಿವಗಳಾಗಲಿ, ಇವರೆಲ್ಲ ಹೆಂಗೆ ದೇವರಾದರೂ ಒತ್ತಿಕೊಂಡಂದ್ರ ಅದಕ್ಕೆ ನಾ ಹೇಳ್ಕೋತಿಂದ ಬರ್ತೀನಿ. ಒಂಬತ್ತು ದಿವಸ ಟೈಮ್ ಅಂದ ನನ್ನ ಹತ್ರ. ಒಂಬತ್ತು ದಿನಗಳ ಪರ್ಯಂತರವಾಗಿ ನೀವು ಏನಾಗಬೇಕಂತಕೊಂಡಂದ ಕೇಳಿದ್ರ ಏನ್ರಿ ಆ ಕಡೆ ಮಾರಿ ಮಾಡಿ ಕೂತು ಮಾತಾಡೋದಂದ್ರೆ ಆ ಆ ಹುಡುಗರು ಜಗಳ ನೋಡ್ಲಕತ್ತಾಳ ಅಕ್ಕ. ಏನ್ರಿ ಕೇಳ್ರಿ, ನಿಮ್ಮನ್ನು ಸುಮಾರು ಒಂದು ಆರು ಏಳು ವರ್ಷ ಐತನಂತೆ ನಾನೇ ಬರ್ಲಕತ್ತೀನಿ, ಒಂಥರ ಹಳಿ ಸೊಸೆ ಆದಂಗೆ ಆಗಿ ಏನ್ರಿ. ಹಾಂ, ಆರು ಏಳು ವರ್ಷ ಆಯಿತು ನಾನೇ ಬರಾಕತ್ತೀನಿ. ನಾನು ಪ್ರಯತ್ನ ಪಟ್ಟೆ ಪಟ್ಟೀನಿ, ಕರ್ಜಿಗೆ ಊರು ಮಂದಿಗೆ ದೇವ್ರು ಮಾಡ್ಬೇಕು ದೇವ್ರು ಮಾಡ್ಬೇಕಂತಂದು ಏನ್ರಿ. ಆದ್ರೆ ಈ ಸರಿ ಅಕ್ಕ ಮಾದೇವಿ ಪುರಾಣ ಕೇಳ್ಯಾರಂದ ದೇವರಾಗ್ರಿ. ಯಾಕಂದ್ರೆ ನೀವೆಲ್ಲ ಕೇಳಬೇಕು, ಅಕ್ಕ ಮಾದೇವಿ ಚರಿತ್ರೆ ಭಾಳ ಚೆನ್ನಾಗಿರ್ತಕ್ಕಂಥ ಚರಿತ್ರೆ. ಏನ್ರಿ ಉಳಿದು ಶರಣರು ಮಾಡ್ದಂಗಂದ ಏನ್ರಿ ಕಾರ್ಯ ಕೊಟ್ಟಂದ ಮಕ್ಕಳು ಕೊಟ್ಟಕ್ಕೆಲ್ಲ ಏನು ಕಲ್ಲು ಹೋಗಿ ಬಂಗಾರ ಮಾಡ್ದಕ್ಕೆಲ್ಲ, ಬಂಗಾರ ಹೋಗಿ ಅಂದ ಮಣ್ಣು ಮಾಡ್ದಕ್ಕೆಲ್ಲ, ಇದು ಯಾವುದನ್ನು ಕೂಡ ಮಾಡಿರ್ತಕ್ಕಂಥವಳಲ್ಲ. ಏನ್ರಿ ಇನ್ನೊಬ್ಬರಿಗೆ ಅಂದ್ರೆ ಉಪದೇಶನೂ ಮಾಡಿಲ್ಲಕ್ಕೆ. ಕಲ್ಪನೆ ಇರಲಿ ಮಗ, ತನ್ನಟ್ಟಕ್ಕೆ ತಾನಂದ ದೇವರಾಗಿರ್ತಕ್ಕಂಥದ್ದನ್ನು ಈ ಪುರಾಣದೊಳಗಿಂದ ಕೇಳಬೇಕು. ಸ್ವಯಂ ತಾನೇ ದೇವರಾಗೋದು. ಏನ್ರಿ ಇನ್ನೊಂದು ದೇವರುಗಳನ್ನು ನೋಡಿ ನೋಡಿ ಅಂದ್ರೆ ನಾವು ಏನು ಖುಷಿ ಪಡ್ತೀವಲ್ಲ, ಎಲ್ಲರೂ ಹೋಗಿ ಅಂದ್ರೆ ತಿರುಪತಿಗೆ ಹೋಗಿ ಅಂದ ತಲೆ ಬೋಳಿಸ್ಕೊಂಡು ಬರ್ತೀವಲ್ಲ, ಕಾಶಿಗೆ ಪಾದಯಾತ್ರಕ್ಕೆ ಹೋಗ್ತೀವಿ, ಶ್ರೀಶೈಲ ಪಾದಯಾತ್ರಕ್ಕೆ ಹೋಗ್ತೀವಿ, ಇನ್ನೊಂದು ಕಡೆಗೆ ಅಂದ ಪಾದಯಾತ್ರೆಗಳಿಗೆ ಅಂದ ಹೋಗ್ತೀವಲ್ಲ. ಅಕ್ಕ ಮಾದೇವಿ ಜೀವನ ಚರಿತ್ರೆ ಅಂತಕ್ಕಂಥ ಕೇಳಿದ್ರೆ ನೀ ಎಲ್ಲಿ ಹೋದ್ರೂ ಕೂಡ ನೀ ದೇವರಾಗಂಗಿಲ್ಲ. ತನ್ನ ತಾನ ಏನ್ರಿ ಅರಿತೊಡೆ ತಾನೇ ಭಗವಂತ ಹತ್ತುಕೊಂಡನ್ನುವಂಥದ್ದನ್ನು ಈ ನಾಡಿನ ಜನತೆಗೆ ತೋರಿಸಿಕೊಟ್ಟಿರ್ತಕ್ಕಂಥವಳೆ ಅಕ್ಕ ಮಾದೇವಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಏನ್ರಿ ನನ್ನ ನಾನೇ ದೇವರಾಗಬೇಕು, ನನ್ನ ಒಳಗಿರ್ತಕ್ಕಂಥ ದೇವರನ್ನ ನಾನು ನೋಡಬೇಕು. ದೇವರ ಹೊರಗಿಲ್ಲ, ದೇವರ ಇನ್ನೊಂದು ಕಡೆಗೆ ಅಂದ್ರೆ ಇಲ್ಲ, ಅವ ಕಣ್ಣಿಗೆ ಕಾಣ್ತಕ್ಕಂಥ ವಸ್ತುವೂ ಅಲ್ಲ. ಯಾಕಂದ್ರೆ ಇಲ್ಲಿ ಕರ್ಜಿಗೆ ಗ್ರಾಮದೊಳಗೆ ನೀವೆಲ್ಲ ಆಧ್ಯಾತ್ಮಿಕ ಜೀವಿಗಳದಿರಿ, ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದೆ. ನಮ್ಮ ಕಣ್ಣಿಗೆಂದ ಭಗವಂತ ಎಂದರೆ ಕಂಡನೇನ್ರಿ? ಎಂದನು ಕೂಡ ಕಂಡಿಲ್ಲ. ಯಾಕೆ ಕಂಡಿಲ್ಲ ತಿಳ್ಕೊಂಡಂದ್ರ ಅವ ನನ್ನ ಒಳಗದಾನ. ನನ್ನ ಒಳಗಿರ್ತಕ್ಕಂಥ ಭಗವಂತನನ್ನ ನೋಡ್ಬೇಕಲ್ಲ, ನೋಡ್ಬೇಕಾದ್ರೆ ಒಂದು ಸಾಧನೆ ಬೇಕಲ್ಲ. ಇವತ್ತು ನೀವು ಪ್ರವಚನಕ್ಕಿಂತ ಬರುವಂಥ ಪ್ರಸಂಗದೊಳಗೆ, ಈ ಗುಡಿಗೆ ಪ್ರ ಬರತಕ್ಕಂಥ ಪ್ರಸಂಗದೊಳಗೆ ಮುಖ ಇಕ್ಕ ತೊಕ್ಕೊಂಡು, ಯಾಕ್ರಿ ಬರ್ತಿರಲ್ಲ, ಮುಖ ಇಕ್ಕ ತೊಕ್ಕೊಂಡು ಒಂದು ಈಟು ಪೇರೋನ್ ಲೆವೆಲೇನೋ ಬಿಲ್ಲಾರ ಪೌಡ್ರನ್ನೋ ಏನೋ ಹಚ್ಕೊಂಡು ಬರ್ತೀವಿ. ನೇರವಾಗಿ ಅಂದ್ರೆ ಪೇರೆಂಟ್ ಲವ್ಲಿ ಪೌಡ್ರ್ ಹಚ್ಕೊಂಡಂದ್ರೆ ಹಾಗೆ ನಾವು ಬರಲ್ಲ. ಕಲ್ಪನೆ ಇರಲಿ ಮಗ, ನಾವು ಹಾಗೆ ಬರಲ್ಲ. ಹೋಗಿ ಒಂದು ಕಡೆಗೆ ನಿಂತ್ಕೊಂಡು ಹಿಂಗೆಲ್ಲ ಮಾಡ್ತಿರ್ತೀವಲ್ಲ, ಎಲ್ರಿ ನನ್ನ ಮಾರಿ ಹೆಂಗದ ಅನ್ನೋದು ನಾನು ನೋಡಕ್ಕೆ ಒಂದು ಸಾಧನೆ ಬೇಕಲ್ರಿ. ನನ್ನ ಮುಖ ಹೆಂಗದ, ನಾ ಹೆಂಗದೇನಿ, ನಾ ಹೆಂಗೆ ಕಾಣಕತ್ತೀನಿ, ನನ್ನ ಮುಖಕ್ಕೆ ಏನಾದರೂ ಕೂಡ ಕಪ್ಪು ಗಿಪ್ಪು ಹತ್ತಿದೇನೋ ಅಥವಾ ನಾ ಚಂದ ಕಾಣ್ತೀನಿ ಇಲ್ಲ ಅನ್ನೋದನ್ನು ನಮ್ಮದು ನಮಗೆ ಅದನ್ನು ನೋಡ್ಕೊಳಕ್ಕೆ ಬರಂಗಿಲ್ಲ. ಒಂದು ಕಡೆಗೆ ಅದು ಹೋಗಿ ನಿಂದಿರಬೇಕು, ಅದು ನಿಮ್ಗೆ ಉತ್ತರ ಕೊಡ್ತದೆ. ಎದ್ರ ಮುಂದೆ ಹೋಗ್ಬೇಕ್ರಿ? ಕನ್ನಡಿ ಮುಂದೆ ನಿಂದಿರ್ಬೇಕು. ಕನ್ನಡಿ ಮುಂದೆ ನಿಂತಾಗ ಮಾತ್ರ ನಮ್ಮ ನಮ್ಮ ಮುಖ ಅಂತಕ ನಮ್ಮ ಕಣ್ಣಿಗೆ ಹೆಂಗೆ ಕಾಣ್ತದಲ್ಲ. ಏನ್ರಿ ಒಳಗಿರ್ತಕ್ಕಂಥ ದೇವರನ್ನ, ನಮ್ಮ ದೇವರನ್ನ ನಾವು ನೋಡಬೇಕಾಗಿತ್ತು ಅಂತಂದ್ರೆ ಇದಕ್ಕೂ ಕೂಡ ಕನ್ನಡಿ ಇದೆ. ಇದನ್ನು ಕೂಡ ಕನ್ನಡಿ ಮುಂದೆ ನಿಂತಾಗ ಮಾತ್ರ ನಮ್ಮ ಒಳಗಿರ್ತಕ್ಕಂಥ ಭಗವಂತ ನಮ್ಮ ಕಣ್ಣಿಗೆ ಅಂತ ಕಾಣ್ತಾನೆ. ಹಾಗಾದ್ರೆ ಇದ್ರ ಇದಕ್ಕೆ ಆಧ್ಯಾತ್ಮದೊಳಗೆ ಕನ್ನಡಿ ಯಾವುದು ಅಂತಕೊಂಡು ಕೇಳಿದ್ರೆ ಪುರಾಣ, ಪ್ರವಚನ, ಶಾಸ್ತ್ರ, ಕೀರ್ತನ, ಒಬ್ಬ ಗುರು ಅಂತಕ್ಕಂಥವು ಏನದನಲ್ಲ, ಇವು ಎಲ್ಲವೂ ಕೂಡ ಕನ್ನಡಿ ಅಕ್ಕವೆ. ಅದ್ರ ಮುಂದೆ ಹೋಗಿ ನಾವು ನಿಂತುಕೊಂಡಂದ ಕೇಳಕತ್ತೀವಿ ಅಂತಕೊಂಡಂದ್ರೆ ನನ್ನ ಒಳಗಿರ್ತಕ್ಕಂಥ ಭಗವಂತ ನನ್ನ ಕಣ್ಣಿಗೆ ಅಂತ ಕಾಣ್ತಾನೆ. ಈ ಶರಣರ ಪುರಾಣಗಳೆಲ್ಲ ಇವೆಲ್ಲ ದೇವರನ್ನ ತೋರಿಸ್ತಕ್ಕಂಥ ಪುರಾಣಗಳಿವು, ನಿಮಗೆಲ್ಲ ಜ್ಞಾನವನ್ನು ನೀಡ್ತಕ್ಕಂಥ ಏನ್ರಿ ಪುರಾಣಗಳಿವು. ನಾವು ಯಾರು, ನಾವು ಎಲ್ಲಿಂದ ಬಂದೀವಿ, ನಾವು ಇದ್ದು ಬಳಕ ನಾವು ಏನು ಮಾಡಬೇಕು, ಎಷ್ಟು ವರ್ಷ ಬದುಕ್ತೀವಿ ಅಂತ ಅನ್ನೋದೇನಲ್ಲ. ಪುಣ್ಯಾತ್ಮರೇ, ಈಗ ತಾನೇ ನನಗೆ ನೀವೆಲ್ಲರೂ ಕುಡ್ಕೊಂಡಂದ ನಾನು ಹುಟ್ಟಬ್ಬ ಮಾಡಿದ್ರಿ, ಕೇಕ್ ಕತ್ತರಿಸ್ತೀವಿ ಏನ್ರಿ, ಕೇಕ್ ತಿಂದೀವಿ, ಮುಗೀತು.
ಹುಟ್ಟಿನ ಭೂಮಿ ಮೇಲೆ. ಆದ್ರೆ ನಿನಗೆ ಎಷ್ಟು ವರ್ಷ ಆಗ್ಯಾವತ್ತು ಕೂಡ ವರ್ಷಗಳಿಗಿಂತ ಮಹತ್ವದಲ್ಲ. ಏನ್ರಿ ಇಟ್ಟು ವರ್ಷನೊಳಗೆ ನಿನ್ನ ಜೀವನದೊಳಗಂದ ಸಾರ್ಥಕತೆ ಆಗಿರ್ತಕ್ಕಂಥ ಬದುಕುಗಳು ಎಟ್ಟು ಎಟ್ಟದವತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವಾಗಿನ ಒಬ್ಬಾಕಿ ಪಾಪ ಹೆಣ್ಮಗಳಿಗೆ ಕೇಳಿದ್ರತ್ತ, ತಂಗಿ.